ಸೊ ಇದು ಮೊನ್ನೆ ಪಾಲು ಮಾಡಿದಂಥ ಜೇನು ಕುಟುಂಬ ನೋಡಿ, ಹೊಸ ಏರಿ ಮಾಡಿದೆ ನೋಡಿ. ಇದು ಹೊಸ ಏರಿಯನ್ನು ಕಟ್ಟಿದೆ, ಬೇರೆ ಹೊಸದಾಗಿ ಮಾಡಿರುವಂಥ ಒಂದು ಹೊಸ ಏರಿ ನೋಡಿ ಯಾವ ರೀತಿ ಕಟ್ಟಿದೆ ನೋಡಿ, ಎಷ್ಟು ಚಂದವಾಗಿ. ಇದೆಲ್ಲ ಹಳೆಯದು. ಇದರಲ್ಲಿ ನೋಡಿ ಇದು ಹೊಸ್ತು, ಇದು ಹೊಸ ಏರಿ. ಮೂರು ಫ್ರೇಮ್ ಇಟ್ಟು ನಾನು ಪಾಲು ಮಾಡಿದಂಥದ್ದು. ಆ ಮೂರು ಫ್ರೇಮ್ ಇಟ್ಟು ಪಾಲು ಮಾಡಿದ್ರಲ್ಲಿ ಇದು ಹೊಸದಾಗಿ ಕಟ್ಟಿರುವಂಥ ಏರಿ, ಫ್ರೆಶ್ ಏರಿ, ಇದು ಹೊಸದಾಗಿ ಬಂದಿರುವಂಥದ್ದು. ಸೊ ಅದಕ್ಕೆ ಚೆನ್ನಾಗಿ ಆಹಾರ ಕೊಟ್ಟು ಸಾಕಿದರೆ ಅದು ಒಳ್ಳೊಳ್ಳೆ ಏರಿಯನ್ನು ಮಾಡ್ತವೆ ನೋಡಿ. ಈ ಏರಿಯಲ್ಲಿ ಏರಿ ಪೂರ್ತಿಯಾಗಿದೆ, ಫ್ರೇಮ್ ಪೂರ್ತಿ. ಇದರಲ್ಲಿ ತುಪ್ಪ ತಂದಿಟ್ಟಿದ್ದೇವೆ. ಇನ್ನೇನು ಮೊಟ್ಟೆ ಇಡಲಿಕ್ಕೆ ಪ್ರಾರಂಭ, ಮೊಟ್ಟೆ ಇಟ್ಟಿದೆ ನೋಡಿ. ಮೇಲ್ಗಡೆ ಸ್ವಲ್ಪ ತುಪ್ಪ ಇಟ್ಟು ಮೊಟ್ಟೆ ಇಟ್ಟಿದೆ. ರಾಣಿ ತುಂಬ ಆ್ಯಕ್ಟಿವ್ ಆಗಿದೆ ಇದರಲ್ಲಿ ನೋಡು. ರಾಣಿ ನೋಡಲಿಕ್ಕೆ ಸಿಗುತ್ತೆ ನೋಡುವ. ನೋಡಿ ಎಷ್ಟು ಸುಂದರವಾಗಿದೆ ಹೊಸ ಏರಿ ಇದು. ಇನ್ನೊಂದು ಏರಿ ತೆಗಿತಾ ಇದ್ದೀನಿ, ಇದು ಕೂಡ ಹೊಸದು. ಅಂದರೆ ನಾನು ಕೊಟ್ಟಿರೋದು ಮೂರು ಏರಿ ಮಾತ್ರ ಹಳೆಯದು. ಬೇರೆ ಪೆಟ್ಟಿಗೆಯಿಂದ ಮೂರು ಏರಿ ಕೊಟ್ಟು ತೆಗೆದು ಇದಕ್ಕೆ ಕೊಟ್ಟಿರೋದು ನೋಡಿ. ಹೊಸ ಏರಿಯನ್ನು ಹೇಗೆ ಕಟ್ಟಿ ಯಾವ ರೀತಿ ಕೆಲಸ ಮಾಡಿದ್ದಾರೆ, ಎಷ್ಟು ಮೊಟ್ಟೆ ಇಟ್ಟಿದ್ದಾವೆ ನೋಡಿ. ಫುಲ್ ಪ್ಯಾಕ್ ಆಗಿದೆ ಇದರಲ್ಲಿ. ರಾಣಿ ಕಾಣಿಸ್ತಾ ಇಲ್ಲ, ರಾಣಿ ಇನ್ನೊಂದರಲ್ಲಿ ಇರ್ಬೋದು. ಸೊ ನೋಡುವ ನೋಡಿ, ರಾಣಿ ಇಲ್ಲ, ಮೊಟ್ಟೆ ಇಟ್ಟು ಹೋಗಿದೆ, ಬೇರೆ ಏರಿಯಲ್ಲಿ ಇರಬೇಕು, ರಾಣಿ ಸಿಗಲಿಲ್ಲ. ಬಟ್ ನೋಡಿ ಯಾವ ರೀತಿ ಪ್ಯಾಕ್ ಮಾಡಿದೆ ನೋಡಿ, ಎಷ್ಟು ಖುಷಿಯಾಗುತ್ತೆ ನೋಡಲಿಕ್ಕೆ. ಈ ಏರಿ ತೆಗೆಯುವಾಗ ಮತ್ತು ಹಾಕುವಾಗ ತುಂಬ ಜಾಗ್ರತೆ ಇರಬೇಕು, ಅಂದರೆ ಅದಕ್ಕೆ ನೋವಾಗಬಾರ್ದು. ಅಂದರೆ ಒಂದೊಂದೇ ಮೂಲೆಯಿಂದ ತುಂಬ ಗಟ್ಟಿ ಪ್ಯಾಕ್ ಮಾಡಿರ್ತದೆ ಅದು. ತೆಗೆಯುವಾಗ ತುಂಬ ಜಾಗ್ರತೆ ಇರಬೇಕು ನೋಡಿ. ಇದು ಹಳೇ ಏರಿ, ನಾನು ಪಾಲು ಮಾಡ್ಕೊಂಡು ತಗೊಬಂದಂಥ ಏರಿ. ನೋಡುವಾಗಲೇ ಗೊತ್ತಾಗ್ತದೆ ನೋಡಿ. ಇದರಲ್ಲಿ ಕೂಡ ಮೊಟ್ಟೆ ಮರಿ ಇದೆ. ಇದೆರಡು ಈ ಈಚೆ ಸೈಡ್ ಎರಡು ಫ್ರೇಮ್ ನಾನು ಪಾಲು ಮಾಡಿ ತಗೊಂಬಂದದ್ದು. ರಾಣಿ ನನಗೆ ಕಂಡಿದೆ, ಸೊ ನಿಮಗೆ ರಾಣಿ ತೋರಿಸ್ತಾ ಇದ್ದೀನಿ ನೋಡಿ ನೋಡಿ ನೋಡಿ. ಇಲ್ಲಿ ಓಡಿ ಬರ್ತಾ ಇದೆ ನೋಡಿ. ಎಲ್ಲಿ ಹೋಯಿತು ರಾಣಿ? ಓಡಿ ಬಂತು ಇಲ್ಲಿ ಕೆಳಗೆ. ರಾಣಿಯನ್ನು ತೋರಿಸಬೇಕು ಅಂತ ನಿಮಗೆ. ನೋಡಿ ಇಲ್ಲಿದೆ ನೋಡಿ, ಇಲ್ಲಿ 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 ರಾಣಿ. ಇದು ಇದು ರಾಣಿ ನೋಡಿ, ಇಲ್ಲಿ ಓಡ್ತಾ ಇದೆ ನೋಡಿ, ಎಲ್ಲಿ ಓಡ್ತಾ ಇದೆ ಪಾಪ, ಅದಕ್ಕೆ ಎಲ್ಲಿ ಹೋಗುದಂತ ಗೊತ್ತಾಗ್ತಾ ಇಲ್ಲ. ಓಡ್ತಾ ಇದೆ, ಓಡ್ತಾ ಇದೆ, ಓಡ್ತಾ ಇದೆ. ರಾಣಿ ಒಬ್ಬಂಟಿಗಾಗಿ ಓಡ್ತಾ ಇದೆ. ಇಲ್ಲಿ ಬದಿಯಲ್ಲಿದೆ ನೋಡಿ, ಇಲ್ಲಿ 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 ಕಾಣಿಸ್ತಾ ಇದೆಯಾ? ಆಚೆ ಸೈಡ್ಗೆ ಹೋಯ್ತು.